ಇನ್ನೇನು ಗಣೇಶ ಗೌರಿ ಹಬ್ಬ ಹತ್ರನೇ ಬರ್ತದೆ, ಎಲ್ಲ ಸ್ವೀಟ್ ಅಡುಗೆ ರೆಡಿ ಇರಬೇಕು. ಗಣೇಶ ಮೊದಲೇ ಭೋಜನ ಪ್ರಿಯ, ಸೊ ಅವ್ರು ಎಷ್ಟು ಅಡುಗೆ ಮಾಡಿಟ್ರು ಅವ್ರಿಗೆ ಸಾಲಲ್ಲ. ಸೊ ಒಂದೊಂದೇ ರೆಸಿಪಿನ ನಿಧಾನವಾಗಿ ಮಾಡ್ಕೊಳ್ಳೋಣ. ಈಗ ರವೆಉಂಡೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಅದು ನಾನು ಹೇಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಒಂದು ಬೌಲಷ್ಟು ನೀವು ರವೆ ತಗೊಳ್ಳಿ, ಅಂದರೆ ಮೀಡಿಯಮ್ ಸೈಜ್ ರವೆ ತಗೋಬೇಕು. ಅಪ್ರಾಕ್ಸಿಮೇಟ್ಲಿ ಇದೊಂದು 3/4 kg ರವೆ ಬರುತ್ತೆ. ಅಂದರೆ ಇದರಲ್ಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ಅಂದರೆ ನಾವು ಕಟ್ಟೋ ಸೈಜ್ ಮೇಲೆ ಹೋಗುತ್ತೆ. ಅಂದರೆ ನಾವು ಉಂಡೆ ಯಾವ ಥರ ಕಟ್ತೀವಿ ಅನ್ನೋದು ಅದ್ರ ಮೇಲೆ ಹೋಗುತ್ತೆ. ಒಂದು 20 ಉಂಡೆ ಅಂತೂ ಪಕ್ಕ ಆಗುತ್ತೆ. ಇಲ್ಲ ದಪ್ಪ ದಪ್ಪ ಕಟ್ತೀನಿ ಅಂದರೆ ಒಂದು 12 ಉಂಡೆ ಆಗ್ಬೋದು. ಈಗ ಒಂದು ಕಡಾಯಿ ತೊಗೊಂಡು ಒಂದು 100 ಗ್ರಾಮ್ ತುಪ್ಪ ಹಾಕೊಳ್ಳಿ. ಅದಕ್ಕೆ ಒಂದು ಮುಡಿಯಷ್ಟು ಅಂದರೆ ಒಂದು ಮುಷ್ಟಿಯಷ್ಟು ಗೋಡಂಬಿ ಹಾಕೊಳ್ಳಿ. ಅದನ್ನು ಸ್ವಲ್ಪ ಸ್ವೀಸ್ ಮಾಡಿ ಹಾಕೊಳ್ಳಿ. ಅದು ಹಾಕೊಂಡಾಗ ನಟ್ಸ್ ಎಲ್ಲ ಸ್ವಲ್ಪ ಕ್ರಷ್ ಆಗುತ್ತೆ. ಏಕೆಂದರೆ ಉದ್ದುದ್ದಕ್ಕಿದ್ದರೆ ಅದು ಉಂಡೆ ಕಟ್ಟಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ರೆ ನೀಟಾಗಿ ಸ್ವಲ್ಪ ಪಪ್ಪು ಪಪ್ಪು ಥರ ಆಗುತ್ತೆ. ನಾವು ಒಂದು 3/4 kg ರವೆ ತೊಗೊಂಡಿದ್ರೆ ನಾವು ಮ್ಯಾಕ್ಸಿಮಮ್ ಒಂದು 100ರಿಂದ ಒಂದು 50ಯಿಂದ 100 ಗ್ರಾಮ್ ಆದರೂ ನಾವು ತುಪ್ಪ ಬೇಕಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ದ್ರಾಕ್ಷಿ ಹಾಕೊಳ್ಳಿ. ಒಣ ದ್ರಾಕ್ಷಿ ಹಾಕೊಂಡ್ರೂ ನಡೆಯುತ್ತೆ, ಹಾಕೊಂಡಿಲ್ದ್ರೂ ನಡೆಯುತ್ತೆ. ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಎಲ್ಲ ಹಾಕ್ತಾರೆ. ಬಾದಾಮಿ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ದ್ರಾಕ್ಷಿ ಗೋಡಂಬಿ ಮಾತ್ರ ಹಾಕಿದ್ದೀನಿ. ರವೆ ಹಾಕೊಳ್ಳಿ. ಇವಾಗ ಒಂದು 3/4 kg ಏನು ರವೆ ತೊಗೊಂಡಿರ್ತೀವಿ ಆ 3/4 kg ರವೆ ಹಾಕ್ಕೊಂಡು ಚೆನ್ನಾಗಿ ಯಾವ ಥರ ಅಂದರೆ ಘಮ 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 ಅನ್ಬೇಕು. ಆ ತುಪ್ಪದ ಫ್ಲೇವರು, ಆ ರವೆ ಫ್ಲೇವರು ಎರಡೂ ಮಿಕ್ಸ್ ಹಾಕಿ ಫುಲ್ಲು ಫ್ಲೇವರ್ ಬರಬೇಕು. ಆ ಲೆವೆಲ್ವರೆಗೂ ನಾವು ಹುರ್ಕೋಬೇಕಾಗತ್ತೆ. ಯಾವುದೇ ಥರ ನಾವು ಸ್ವೀಟ್ಸ್ ಮಾಡಬೇಕಾದ್ರೆ ಫಸ್ಟು ನಮಗಿರಬೇಕಾಗಿರೋದು ಪೇಷನ್ಸ್. ಇದಿದ್ದರೆ ಮಾತ್ರ ನೀಟಾಗಿ ಅದು ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಹೆಂಗಂದ್ರಂಗೆ ಹುರ್ಕೊಂಡು ಮಾಡೋದ್ರಿಂದ ಯಾವುದೇ ಥರ ಸ್ವೀಟ್ಸ್ ಚೆನ್ನಾಗಿ ಬರೋದಿಲ್ಲ. ಇದನ್ನು ನೀಟಾಗಿ ತಾಳ್ಮೆಯಿಂದ ಹುರ್ಕೊಂಡಷ್ಟು ಇದು ನೀಟಾಗಿ ಬರುತ್ತೆ. ಈ ರವೆ ಹುರಿದಷ್ಟು ರವೆಉಂಡೆ ಸೂಪರಾಗಿ ಬರುತ್ತೆ. ಇಲ್ಲಾಂದರೆ 3-4 ದಿನಕ್ಕೆ ಅದು ಹಾಳಾಗೋಗುತ್ತೆ, ಚೆನ್ನಾಗಿರೋದಿಲ್ಲ. ಅದಕ್ಕೆ ರವೆನ ಕೆಂಪಾಳ ಹುರಿಬೇಕು ಅಂತ ಹೇಳ್ತಾರೆ. ಒಂದು 2 ಏಲಕ್ಕಿನ ಅದನ್ನು ಸಿಪ್ಪೆ ಎಲ್ಲ ತೆಗ್ದು ಚೆನ್ನಾಗಿ ಕುಟಾಣಿಲಿ ಕುಟ್ಕೋಬೇಕಾಗತ್ತೆ. ಒಂದು 3/4 kg ರವೆಗೆ ಒಂದು 2 ಏಲಕ್ಕಿ ಸಾಕು, ಇಲ್ಲಾಂದರೆ ತುಂಬ ಹಾಕಿದ್ರೆ ಅದು ಕಹಿ ಬಂದ್ಬಿಡತ್ತೆ. ಇಷ್ಟು ಫೈನಾಗಿ ಕುಟ್ಕೋಬೇಕು. ಕುಟ್ಕೊಂಡು ಇದೆಲ್ಲ ರೆಡಿ ಆದಮೇಲೆ ನಾವೀಗ ಸ್ಟವ್ನ ಆಫ್ ಮಾಡಿರಬೇಕು. ರವೆ ಎಲ್ಲ ರೆಡಿ ಆದಮೇಲೆ ಈಗ ಆಫ್ ಮಾಡಿ ಒಂದು 2 ನಿಮಿಷ ಆದಮೇಲೆ ನಾವು ಏಲಕ್ಕಿ ಪುಡಿನ ಹಾಕಬೇಕಾಗತ್ತೆ. ರವೆ ಬಿಸಿ ಇರಬೇಕಾದ್ರೆ ನೀವು ಸಕ್ಕರೆ ಹಾಕಕ್ಕೆ ಹೋಗ್ಬೇಡಿ, ಜಾಸ್ತಿ ಮೆಲ್ಟ್ ಆಗಿಬಿಡುತ್ತೆ. ಒಂದು ವಾಮಲ್ಲಿರಬೇಕು, ಆ ಲೆವೆಲ್ಗೆ ನೀವು ಸಕ್ಕರೆ ಹಾಕಬೇಕಾಗತ್ತೆ. ತುಂಬ ಬಿಸಿಗೆ ಹಾಕ್ಬಿಟ್ರೆ ಅದೇನಾಗುತ್ತೆ ಅಂದರೆ ಸ್ವಲ್ಪ ಒಂಥರ ಲಿಕ್ವಿಡ್ ಲಿಕ್ವಿಡ್ ಫಾರ್ಮೇಷನ್ ಆಗಿ ಒಂಥರ ಜಲ್ಲಿ ಜಲ್ಲಿ ಥರ ಆಗಿಬಿಡುತ್ತೆ. ಒಂದು 1/4 ಲೀಟ್ರಷ್ಟು ಗಟ್ಟಿ ಹಾಲು ನಾನು ಕಾಯಿಸಿ ಅದನ್ನು ಕೆನೆ ಎಲ್ಲ ತೆಗ್ದಿದ್ದೀನಿ. ಒಂದು ಉಂಡೆ ಕೊಬ್ಬರಿ ಅದನ್ನು ನೀಟಾಗಿ ತುರ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ನಾನು.
ಈ ಥರ ಇರಬೇಕು. ಅದ್ರ ಮಧ್ಯ ಮಧ್ಯೆ ತುರಿದಿರೋದೆಲ್ಲ ಗಟ್ಟಿಗಟ್ಟಿರುತ್ತಲ್ಲ, ಅದೆಲ್ಲ ಹಾಕಕ್ಕೆ ಹೋಗ್ಬಿಡಿ. ಏಕೆಂದರೆ ಉಂಡೆ ಕಟ್ಟಬೇಕಾದ್ರೆ ಉಂಡೆ ಒಡೆಯೋ ಚಾನ್ಸಸ್ ಇರುತ್ತೆ. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಬೇಕಾದ್ರೆ ನೀವು ಸಾಂಬಾರಿಗೆ ಅದನ್ನು ಹಾಕೋಬೋದು. ನಾವು ಕೊಬ್ಬರಿ ಹಾಕಿರೋದ್ರಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು 5 ಡೇಸ್ ಅಷ್ಟೇ ಅದು ಆಚೆ ಇಡೋಕ್ಕಾಗೋದು. ಆಮೇಲೆ ಅದು ಕೊಬ್ಬರಿ ಎಲ್ಲ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಜಾಸ್ತಿ ದಿನ ಇರಬೇಕು ಅಂದರೆ ಕೊಬ್ಬರಿನ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಹಾಕೋದ್ರಿಂದ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ವಾರದಿಂದ 15 ದಿವಸ ತನಕ ಅದು ಈಚೆ ಇಟ್ಟರೆ ಏನೂ ಆಗೋದಿಲ್ಲ. ನಾವು ಕೊಬ್ಬರಿ ಹುರಿದೇ ಹಾಕ್ಕೊಂಡ್ರೆ ಅದು ಒಂದು ವಾರ ಮ್ಯಾಕ್ಸಿಮಮ್ ಅಂದರೆ ಒಂದು 5 ಡೇಸ್ ಅಷ್ಟೇ ಇರುತ್ತೆ. ಈಗ ಕೊಬ್ಬರಿ ಹಾಗೆ ಸಕ್ಕರೆ ಎರಡೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಆ ಥರ ಇರಬೇಕು ರವೆ. ಅಂದರೆ ಲೈಕ್ ನಾವು ಉಂಡೆ ಕಟ್ಟೋ ಇದರಲ್ಲಿ ಇರಬೇಕು, ಅಷ್ಟು ಬಿಸಿನೂ ಇರಬಾರ್ದು. ನಾವು ಈ ಕೊಬ್ಬರಿನ ಹುರಿದೆ ಹಾಗೆ ಹಾಕಿರೋದ್ರಿಂದ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ. ಇವಾಗ ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ಹಾಲನ್ನ ಆ್ಯಡ್ ಮಾಡಿಕೊಂಡು ನಾವು ಉಂಡೆ ಕಟ್ಟಬೇಕು. ಒಂದೇ ಸಲ ನೀವು ಹಾಲನ್ನ ಅದರೊಳಗಡೆ ಹಾಕೊಳ್ಳೋಕೆ ಹೋಗ್ಬಿಡಿ. ಒಂದು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೊಂಡು ಉಂಡೆಗೆ ಅಂದರೆ ಉಂಡೆ ಕಟ್ಟಲಿಕ್ಕೆ ನೋಡಿ ಅದ ಬರುತ್ತಾ, ಅದು ಬರೋಂಗಿದ್ರೆ ಮಾತ್ರ ಹಾಲು ಹಾಕ್ಕೊಂಡು ನೀವು ಉಂಡೆ ಕಟ್ಕೊಬೋದು. ಜಾಸ್ತಿ ಹಾಲು ಹಾಕ್ಕೊಂಡ್ರೆ ಅದೇನಾಗುತ್ತೆ, ಮೆತ್ತ ಮೆತ್ತಗಾಗತ್ತೆ. ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ಉಂಡೆ ಕಟ್ಟೋಕ್ಕಾಗೋದಿಲ್ಲ, ಅದು ಒಡ್ದಂಗೆ ಆಗತ್ತೆ, ಅಂದರೆ ಕ್ರ್ಯಾಕ್ ಆಗತ್ತೆ. ಸೊ ನೀವು ಹಾಲಿನ ಪ್ರಮಾಣನ ನೋಡಿಕೊಂಡು, ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಸ್ವಲ್ಪ ಟೈಟಾಗಿ ಹಿಂಗೆ ಉಂಡೆ ಕಟ್ಟಬೇಕಾಗತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ಒಡೆಯೋ ಚಾನ್ಸಸ್ ಇರುತ್ತೆ. ನೀವು ಏನೇ ಸ್ವೀಟ್ಸ್ ಮಾಡ್ಕೊಳ್ಳಿ, ಬೇಗ ಅದನ್ನು ಖಾಲಿ ಮಾಡಿಬಿಡಿ. ಮ್ಯಾಕ್ಸಿಮಮ್ ಅಂದರೆ ಒಂದು 3-4 ಡೇಸ್ ಒಳಗಡೆ ಅದು ಖಾಲಿ ಮಾಡ್ಕೊಳ್ಳಿ. ಜಾಸ್ತಿ ದಿನ ಇಟ್ಟಷ್ಟು ಅದು ಏನು ಹೇಳ್ತಾರೆ, ಟೇಸ್ಟ್ ಕಮ್ಮಿ ಆಗ್ತಾ ಬರುತ್ತೆ. ಸೊ ಬೇಗ ಮಾಡಿಕೊಂಡು ಬೇಗ ತಿಂದು ಕ್ಲೋಸ್ ಮಾಡಿ. ನಾವು ಮಾಡಿದ್ದು 3/4 kg ರವೆಗೆ 12, ಕರೆಕ್ಟಾಗಿ 12 ಉಂಡೆ ಆಗಿತ್ತು. ಬಟ್ ನಾವು ಜಾಸ್ತಿ ಚಿಕ್ಕ ಚಿಕ್ಕ ಕಟ್ಟಿರಲಿಲ್ಲ, ಸ್ವಲ್ಪ ದಪ್ಪ ದಪ್ಪಾಗಿ ಉಂಡೆ ಮಾಡಿದ್ದಿದ್ದ ಕಾರಣ 12ರಿಂದ 13 ಉಂಡೆ ಆಗಿತ್ತು ಅಷ್ಟೇ. ಇಲ್ಲ ತುಂಬ ಚಿಕ್ಕದಾಗಿ ಬೇಕು ಅಂದರೆ ಒಂದು ಅಪ್ ಟು 120ವರೆಗೂ ಆಗುತ್ತೆ. ನಾವು ಈ ಲೆವೆಲ್ ಅಂದರೆ ಈ ಸೈಜು ನಾವು ಉಂಡೆ ಕಟ್ಟಿದ್ವಿ. ಸೊ ಹಾಗಾಗಿ ನಮಗೆ 12 ಉಂಡೆ ಆಗಿತ್ತು. ಸೊ ನಿಮಗೆ ಬೇಕು ಅಂದರೆ ಸ್ವಲ್ಪ ಸೈಜ್ನ ಕಮ್ಮಿ ಮಾಡ್ಕೊಳ್ಳಿ, ಒಂದು 20ರವರೆಗೂ ಆಗುತ್ತೆ. ಆದರೆ ನೀವು ಚೆನ್ನಾಗಿ ರವೆಉಂಡೆ ಬರಬೇಕು ಅಂದರೆ ರವೆನ ಚೆನ್ನಾಗಿ ಫಸ್ಟ್ ಹುರ್ಕೋಬೇಕು ತುಪ್ಪದಲ್ಲಿ. ತುಪ್ಪ ಜಾಸ್ತಿ ಕಮ್ಮಿ ಅದೆಲ್ಲ ನೋಡೋಕೆ ಹೋಗ್ಬೇಡಿ. ಮ್ಯಾಕ್ಸಿಮಮ್ ಒಂದು 3/4 kgಗೆ ಒಂದು 100 ಗ್ರಾಮ್ಸ್, ಇಲ್ಲ ನೀವು ಕಮ್ಮಿ ಆಗ್ತೀರಂದ್ರೆ ಅಟ್ಲೀಸ್ಟ್ ಒಂದು 50 ಗ್ರಾಮ್ ಆದರೂ ನೀವು ರವೆ ಉಂಡೆಗೆ ತುಪ್ಪ ಹಾಕಲೇಬೇಕಾಗತ್ತೆ. ಆ ಥರ ಎಲ್ಲ ಹಾಕಿದ್ರೇ ಅದು ತುಂಬ ದಿನ ಇಡ್ಲಿಕ್ಕಾಗೋದು, ಹಾಗೆ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಮಾಡಿದಂಥ ರವೆಉಂಡೆ ರೆಡಿಯಾಗಿದೆ. ಈಗ ಮ್ಯಾಕ್ಸಿಮಮ್ ಒಂದು 12ರಿಂದ 13 ಉಂಡೆ ಆಗಿರ್ಬೋದು. ಈ ಸೈಜಲ್ಲಿ 12 ಉಂಡೆ ಆಗಿದೆ ನೋಡಿ ನಮ್ಮದು. ನಾನು ಮಾಡಿದಂತಹ ಈ ರವೆಉಂಡೆ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ರವೆಉಂಡೆ ಲವರ್ಸ್ ಯಾರ್ಯಾರಿದ್ದೀರಾ ಅವರೆಲ್ಲ ತಪ್ಪದೆ ಲೈಕ್ ಮಾಡಬೇಕು. Thank you for watching. Love you all. Bye.